ನಮ್ಮನ್ನು ನೋಡ್ಲಿಕ್ಕೆ ನೀವು ಬಂದಿದ್ದೀರಿ, ನಿಮ್ಮನ್ನು ನೋಡ್ಲಿಕ್ಕೆ ನಾವು ಬರಬಾರ್ದ?
ಕಾಂತಾರ ಸಿನಿಮಾದ ಬಳಿಕ ರಿಷಬ್ ಶೆಟ್ಟಿ ಅವರು ವಿಶ್ರಾಂತಿಯನ್ನು ಪಡಿತಾ ಇರುವಂತಹ ಸಂದರ್ಭದಲ್ಲಿ ಈಗ ನಿಂತು ಹೋದಂತಹ ಒಂದು ದೊಡ್ಡ ಬಿಗ್ ಬಜೆಟ್ ಚಿತ್ರವನ್ನ ಕೈಗೆತ್ತಿಕೊಂಡಿದ್ದಾರೆ ಅನ್ನುವಂತಹ ಸುದ್ದಿ ಈಗ ಎಲ್ಲ ಕಡೆಯಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಎಂ ಟಿ ವಾಸುದೇವ ನಾಯರ್ ಅವರ ರಂಡಮೂಳಂ ಅನ್ನುವಂತಹ ಕಾದಂಬರಿಯನ್ನ ಆಧರಿಸಿದಂತಹ ಈ ಸಿನಿಮಾವನ್ನ ರಿಷಬ್ ಶೆಟ್ಟಿ ಅವರೇ ಸ್ವತಃ ಡೈರೆಕ್ಷನ್ ಮಾಡಲಿದ್ದಾರೆ ಮತ್ತು ಅವರೇ ಅದರಲ್ಲಿ ಆಕ್ಟಿಂಗ್ ಕೂಡ ಮಾಡಲಿದ್ದಾರೆ ಅನ್ನುವಂತಹ ಸುದ್ದಿ ಈಗ ಜೋರಾಗಿ ಹರಿದಾಡ್ತಾ ಇದೆ. ಈ ಹಿಂದೆ ಹಲವಾರು ಪ್ರಯತ್ನಗಳು ವಿಫಲವಾಗಿದ್ದು ಈ ಮಹತ್ವಾಕಾಂಕ್ಷೆಯ ಯೋಜನೆಗೆ ರಿಷಬ್ ಶೆಟ್ಟಿ ಮರುಜೀವ ನೀಡ್ತಾರಾ ಅನ್ನುವಂತಹ ಪ್ರಶ್ನೆ ಈಗ ಎಲ್ಲರಲ್ಲಿ ವ್ಯಕ್ತವಾಗ್ತಾ ಇದೆ.
ಬೆಂಕಿನ ಕಟ್ಟಿ ಹಾಕೋದು, ಬೆಂಕಿಲೇ ಹುಟ್ಟಿದ್ದು ಎಲ್ಲ ಸಂಕಲೆ.
ಬೇಸಿಕಲಿ ಕಾಂತಾರ ಚಾಪ್ಟರ್ ಒನ್ ನಂತರ ರಿಷಬ್ ಶೆಟ್ಟಿ ಒಂದು ಸಕ್ಸಸ್ ಬ್ರೇಕ್ನಲ್ಲಿದ್ದಾರೆ. ಕುಟುಂಬದ ಜೊತೆ ಸಾಕಷ್ಟು ಸಮಯವನ್ನು ಕಳೆದಿದ್ದಾರೆ. ಈಗ ರಿಷಬ್ ಶೆಟ್ಟಿ ಅವರು ಮತ್ತೆ ನಟನೆಯ ಕಡೆಗೆ ಗಮನ ಹರಿಸುವತ್ತ ಪ್ರಯತ್ನ ಪಡ್ತಾ ಇದ್ದಾರೆ. ಒಪ್ಪಿಕೊಂಡ ಸಿನಿಮಾಗಳನ್ನ ಪೂರ್ಣಗೊಳಿಸುವಂತಹ ಜವಾಬ್ದಾರಿ ಈಗ ರಿಷಬ್ ಶೆಟ್ಟಿ ಅವರಲ್ಲಿದೆ. ಈ ಮಧ್ಯೆ ಅವರು ಹೊಸ ಸಿನಿಮಾಗಳನ್ನು ಕೂಡ ಕೈಗೆತ್ತಿಕೊಂಡಿದ್ದಾರೆ ಅನ್ನುವಂತಹ ವಿಷಯ ಹರಿದಾಡ್ತಾ ಇದೆ. ಅದು ಕೂಡ ನಿಂತು ಹೋದಂತಹ ಒಂದು ಬಿಗ್ ಬಜೆಟ್ ಚಿತ್ರಕ್ಕೆ ರಿಷಬ್ ಶೆಟ್ಟಿ ಅವರು ಸಹಿ ಮಾಡಿದ್ದಾರೆ ಅನ್ನುವಂತಹ ವದಂತಿಗಳು ಈಗ ಹರಿದಾಡ್ತಾ ಇದೆ.
ಓ ಕೋಟೆ ಕೊತ್ತಲ ಕಟ್ಟಿ ಮೇಲೆಯೋ ಊರ ದೊರೆ.
ಮಲಯಾಳಂ ಚಿತ್ರರಂಗದಲ್ಲಿ ರಂಡಮೂಳಂ ಎನ್ನುವಂತಹ ಸಿನಿಮಾ ಸೆಟ್ಟೇರಬೇಕಾಗಿತ್ತು. ಎಂ ಟಿ ವಾಸುದೇವ ನಾಯರ್ ಬರೆದಂತಹ ರಂಡಮೂಳಂ ಕಾದಂಬರಿಯನ್ನು ಆಧರಿಸಿ ಸಿನಿಮಾ ರೆಡಿ ಆಗಬೇಕಿತ್ತು. ಆದರೆ ಸಿನಿಮಾ ಸೆಟ್ಟೇರಲಿಲ್ಲ. ಈಗ ಇದಕ್ಕೆ ರಿಷಬ್ ಶೆಟ್ಟಿ ಅವರು ಮರುಜೀವ ತುಂಬಲಿದ್ದಾರೆ ಎನ್ನುವಂತಹ ಹೇಳಿಕೆಗಳು ಕೇಳಿ ಬರ್ತಾ ಇದೆ. ಈ ಚಿತ್ರವನ್ನ ಸ್ವತಃ ಅವರೇ ನಿರ್ದೇಶನ ಮಾಡ್ತಾರೆ, ಅವರೇ ನಟನೆ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ.
ನಮ್ಮ ಹಿರಿಯರೆಲ್ಲ ಇದ್ದದ್ದು ಇಲ್ಲೇ. ಅದೊಂದು ದೊಡ್ಡ ದಂತಕತೆ.
ಈ ಮೊದಲು ರಂಡಮೂಳನ ಕಥೆಯನ್ನ ಸಿನಿಮಾ ಮಾಡುವಂತಹ ಸಾಕಷ್ಟು ಪ್ರಯತ್ನಗಳು ನಡೆದಿದ್ವು. ಸಾಕಷ್ಟು ದೊಡ್ಡ ಸಿನಿಮಾ ಸಂಸ್ಥೆಗಳು ನಿರ್ಮಾಣ ಮಾಡೋದಕ್ಕಂತ ಹೇಳಿ ಮುಂದಾಗಿತ್ತು, ಆಸಕ್ತಿಯನ್ನು ಕೂಡ ತೋರಿಸಿದ್ರು. ಆದರೆ ಏನಾಯ್ತೋ ಏನೋ ಗೊತ್ತಿಲ್ಲ, ಆಸಕ್ತಿ ತೋರಿಸಿದಂತಹ ಎಲ್ಲರೂ ಕೂಡ ಏಕಾಏಕಿ ಸೈಲೆಂಟ್ ಆಗಿಬಿಟ್ರು. ನಿರ್ದೇಶಕ ಶ್ರೀಕುಮಾರ್ ಮೇನನ್ ಕೂಡ ಈ ಸಿನಿಮಾವನ್ನ ನಿರ್ದೇಶನ ಮಾಡೋದಕ್ಕೆ ಕಾಂಟ್ರಾಕ್ಟ್ ಸಹಿ ಮಾಡಿದ್ರು. ಆದರೆ ಕಾರಣಾಂತರಗಳಿಂದ ಅವರೂ ಕೂಡ ಈ ಪ್ರಾಜೆಕ್ಟಿನಿಂದ ಹಿಂಸರಿದು ಬಿಟ್ರು.
ನಮ್ಮ ಊರು, ನಮ್ಮ ಜನ, ನಮ್ಮ ನಂಬಿಕೆಗಳು.
ಎಂ ಟಿ ವಾಸುದೇವ್ ನಾಯರ್ ಅವರ ಪುತ್ರಿ ಅಶ್ವತಿ ಇತ್ತೀಚೆಗಷ್ಟೇ ಒಂದು ಪ್ರಮುಖ ಮಾಹಿತಿಯನ್ನ ಹಂಚಿಕೊಂಡಿದ್ರು. ಕಳೆದ ಎರಡು ವರ್ಷಗಳ ಹಿಂದೆ ನಾನು ಈ ಪ್ರಾಜೆಕ್ಟನ್ನು ಕೈಗೆತ್ತಿಕೊಂಡಿದ್ದೇನೆ ಮತ್ತು ಸಂಪೂರ್ಣವಾಗಿ ನನ್ನನ್ನು ನಾನು ಈ ಪ್ರಾಜೆಕ್ಟ್ನಲ್ಲಿ ತೊಡಗಿಸಿಕೊಂಡಿದ್ದೇನೆ. ಇದು ಒಂದು ದೊಡ್ಡ ತಂಡ, ತಂಡ ಕಟ್ಟುವಂತಹ ಕೆಲಸ ಬಹುತೇಕ ಪೂರ್ಣಗೊಂಡಿದೆ ಅಂತ ಆಕೆ ಹೇಳಿದರು. ಒಂದು ದೊಡ್ಡ ನಿರ್ಮಾಣ ಸಂಸ್ಥೆ ಮತ್ತು ಈ ಚಿತ್ರವನ್ನ ಚೆನ್ನಾಗಿ ನಿರ್ಮಿಸುವಂತಹ ಸಾಮರ್ಥ್ಯವಿರುವಂತಹ ತಂಡ ನಮ್ಮದಾಗಿದೆ ಅಂತ ಅವರು ಬಹಿರಂಗವಾಗಿ ಹೇಳಿಕೊಂಡಿದ್ರು. ಈ ತಂಡದ ಕ್ಯಾಪ್ಟನ್ ರಿಷಬ್ ಶೆಟ್ಟಿ ಆಗ್ತಾರಾ? ಹೇಗೆಲ್ಲ ನಿರ್ದೇಶನ ಮಾಡ್ತಾರೆ, ಹೇಗೆಲ್ಲ ನಟನೆ ಮಾಡ್ತಾರೆ, ಕಾಂತಾರದಷ್ಟೇ ಸಕ್ಸಸ್ಫುಲ್ ಈ ಹೊಸ ಪ್ರಾಜೆಕ್ಟಿಗೂ ಕೂಡ ಬರುತ್ತಾ ಅನ್ನುವಂತಹ ಪ್ರಶ್ನೆ ಈಗ ಎಲ್ಲರಲ್ಲಿ ವ್ಯಕ್ತವಾಗ್ತಾ ಇದೆ. ಇದಕ್ಕೆಲ್ಲ ಮುಂದಿನ ದಿನಗಳಲ್ಲಿ ಉತ್ತರ ಸಿಗುತ್ತೆ. ಅಲ್ಲಿವರೆಗೂ ನಾವು ಮತ್ತು ನೀವು ಕಾದ್ ನೋಡಬೇಕು. Film bureau, Rebel T V, Bengaluru.
ತೊಳೆದು ಸ್ವಾಗತ ಮಾಡುವಾಗ ಸಾಗರ ಸಾಗರ. ಜೋರ.